ಇರುವ ಎಲ್ಲ ಗಣ್ಯರನ್ನ ಸ್ವಾಗತಿಸ್ತೀವಿ. ಅವರ ಪರಿಚಯ ಕೂಡ ಆಗಿದೆ. Sir, sir, excuse me. ನಮ್ಮೆಲ್ಲರ ಈ ಒಂದು ವೇದಿಕೆಗೆ, ಈ ಗಣ್ಯತೆಗೆ ಪಾತ್ರರಾಗಿರುವ ನಮ್ಮೆಲ್ಲರ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರನ್ನ ನೆನೆಸ್ಕೊಳ್ತಾ ನನ್ನ ಭಾಷಣ ಪ್ರಾರಂಭಿಸ್ತೀನಿ. 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅಭೂತಪೂರ್ವ ಯಶಸ್ಸನ್ನು ಕಂಡಿದೆ. ಈ ಯಶಸ್ಸಿಗೆ ಮುಖ್ಯವಾದ ಕಾರಣ ನೀವು. ಈಗ ಚಪ್ಪಾಳೆ ಬರಬೇಕು ನಿಮಗಳಿಗೆ, ನಾನು ಚಪ್ಪಾಳೆ. ನಿಮಗೆಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು. ತುಂಬ ನನಗೆ ಸಹಾಯ ಮಾಡಿದಂಥ ಇಲ್ಲಿ ಎಲ್ಲ ನನ್ನ ಸ್ನೇಹಿತರಿದ್ದಾರೆ. Anoop Chandrashekhar ji, thank you sir. ಮೊದಲಿಗೆ ನಾನು ನಮ್ಮ ಸರ್ಕಾರಕ್ಕೆ ವಂದಿಸುತ್ತೇನೆ. ಏಕೆಂದರೆ ಚಲನಚಿತ್ರರಂಗಕ್ಕೋಸ್ಕರ ಈ ವರ್ಷಕ್ಕೆ ಮಾತ್ರವಲ್ಲದೆ ಮುಂದಿನ ಒಳಿತಿಗಾಗಿಯೂ ಹಲವಾರು ಸವಲತ್ತುಗಳನ್ನು ಘೋಷಿಸಿದ್ದಾರೆ. ಉದ್ಘಾಟನಾ ಸಮಾರಂಭದಲ್ಲಿ ನಾನು ಎರಡು ಮುಖ್ಯ ಬೇಡಿಕೆಗಳನ್ನು ಇಟ್ಟಿದ್ದೆ. ಒಂದು, ಅಕಾಡೆಮಿಯ ಆವರಣದಲ್ಲಿ 2.5 ಅಂದರೆ 2.5 ಎಕರೆ ಜಾಗ ಇದೆ. ಅದರಲ್ಲಿ ಒಳ್ಳೆಯ ಸಿನಿಮಾಗೋಸ್ಕರ ಅಥವಾ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಸರ್ಕಾರದ ವತಿಯಿಂದ ಕಟ್ಟಿದ್ರೆ ಒಳ್ಳೆಯದಾಗತ್ತೆ ಅಂತ. ಹಾಗೂ ಹಳೆಯ ಕ್ಲಾಸಿಕ್ ಚಿತ್ರಗಳನ್ನು ಸಂರಕ್ಷಿಸಲು ಆರ್ಕೈವ್ ಸ್ಥಾಪನೆ ಬಗ್ಗೆನೂ ಪ್ರಸ್ತಾಪ ಮಾಡಿದ್ದೆ. ಅದು ಎರಡನ್ನೂ ನಮ್ಮ ಸರ್ಕಾರ ನೆರವೇರಿಸಿದೆ. ನಮ್ಮ ಕನ್ನಡ ಚಿತ್ರಗಳು ಅತಿಯಾಗಿ ಕುಗ್ಗುತ್ತಿರುವ ಈ ಸಮಯದಲ್ಲಿ ಸರ್ಕಾರದಿಂದನೇ ಒಂದು OTT platform ಮಾಡಬೇಕು ಅಂತ ಇತ್ತು. ಅದಕ್ಕೆ ಬೇಕಾದಂಥ ವರದಿಯನ್ನು, ವೆಚ್ಚವನ್ನು ಎಲ್ಲವನ್ನೂ ನಾನು ಸರ್ಕಾರಕ್ಕೆ ತಲುಪಿಸಿದ್ದೆ. ಇದನ್ನು ನಮ್ಮ ನಿರ್ಮಾಪಕರ ಬಿಲ್ಡಿಂಗ್ ಸ್ಥಾಪನೆ ಆಗಬೇಕಾದ್ರೂ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದೆ. ಡೆಮೋ ಕೂಡ ಕೊಟ್ಟಿದ್ದೆ, ರೆಡಿ ಕೂಡ ಇದೆ. ಅದನ್ನು ಕೂಡ ನಮ್ಮ ಸರ್ಕಾರ ನಮಗೆ ಮಂಡಿಸಿದೆ, ಆಗುತ್ತೆ. ಮುಖ್ಯವಾಗಿ ಚಲನಚಿತ್ರ ಎಲ್ಲ ಹಿರಿಯರ, ಇಲ್ಲಿರುವ ಅಥವಾ ಪರೋಕ್ಷವಾಗಿ ಇದಕ್ಕೆ ಶ್ರಮಿಸಿರುವ ಎಲ್ಲ ಹಿರಿಯರ ಕೂಗನ್ನು ಕೇಳಿ ಮತ್ತೆ ನಮ್ಮ ಸರ್ಕಾರ ಎಲ್ಲ ಚಿತ್ರಮಂದಿರಗಳಲ್ಲಿಯೂ ಕನ್ನಡ ಚಿತ್ರಮಂದಿರಕ್ಕೋಸ್ಕರ 200 ರೂಪಾಯಿ ಟಿಕೆಟ್ ದರವನ್ನು ನಿಗದಿಪಡಿಸಬೇಕು ಅಂತ ಹೊರಡಿಸಿದೆ. ಇದು ತುಂಬ ತುಂಬ ಸಂತೋಷ ಆಗುವಂಥ ವಿಷಯ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಚಿತ್ರರಂಗವನ್ನು ಉದ್ಯಮವೆಂದು ಪರಿಗಣಿಸಿ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಒದಗಿಸಲಾಗುವುದು ಎಂದು ಘೋಷಿಸಿದೆ. ಇದು ಶ್ಲಾಘನೀಯ. ಯಾಕೆಂದರೆ ನಮ್ಮ ಕಾರ್ಮಿಕರಿಗೆ ಅದು ಬಹಳ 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 ಹೆಲ್ಪ್ಫುಲ್ ಆಗುತ್ತೆ. ಈ ಸವಲತ್ತುಗಳನ್ನ ಒದಗಿಸೋಕ್ಕೆ ನಮ್ಮ ಲಾಡ್ ಸರ್ ಇಲ್ಲೇ ಇದ್ದಾರೆ.
ಅವ್ರನ್ನ ಮುಂದೆ ನಾವು ಸೇರಿ ಎಲ್ಲ ರೆಡಿ ಮಾಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಸಾಹೇಬರ ಪ್ರೋತ್ಸಾಹ ನೆರವಿನಿಂದ ಈ ವರ್ಷ ಚಿತ್ರೋತ್ಸವ ತುಂಬ ಯಶಸ್ವಿಯಾಗಿದೆ. ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿ ನೋಡಿದ್ರೆ 30 to 40% ವೀಕ್ಷಕರು, ಪ್ರೇಕ್ಷಕರು ಈ ವರ್ಷ ಜಾಸ್ತಿ ಆಗಿದ್ದಾರೆ. 30 to 40%. ಈವರೆಗೂ ವೀಕ್ಷಿಸಿರುವ ಪ್ರೇಕ್ಷಕರು, ಟೆಕ್ನಿಷಿಯನ್ಸು, ಸಿನಿಮಾದ ಎಲ್ಲರೂ, ಎಲ್ಲರೂ ಅಂತ ಒಟ್ಟಿಗೆ ಹೇಳಿದ್ದೀನಿ. ಇಲ್ಲಿವರೆಗೂ ಇನ್ನೂ 2-3 ಶೋ ಇದೆ. 52,000 ಜನ ವೀಕ್ಷಿಸಿದ್ದಾರೆ ನಮ್ಮ ಈ ಚಲನಚಿತ್ರೋತ್ಸವವನ್ನು. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಕಳೆದ ವರ್ಷ 2,000 ರಿಜಿಸ್ಟ್ರೇಷನ್ ಇತ್ತು. ಈ ವರ್ಷ 4,317 ರಿಜಿಸ್ಟ್ರೇಷನ್ಗಳಾಗಿದೆ, ಡಬಲ್ ಆಗಿದೆ. ಅದರಿಂದ ತುಂಬ ಸಂತೋಷದ ವಿಷಯ. ಮತ್ತೊಮ್ಮೆ 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಶಸ್ವಿಗಾಗಿ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ಒಂದು ಹಾಡು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಕಡೆಯಲ್ಲಿ ಯಾಕೆಂದರೆ ವಾಯ್ಸ್ ಇಲ್ಲ, ಆದರೂ ಕೂಡ ಒಂದೆರಡು ಲೈನು ಹಾಡ್ಬೋದು ಅಂತ ಅಂದ್ಕೊಂಡೆ, ಹಾಡ್ತೀನಿ ಕೂಡ ಆಮೇಲೆ. ಕಡೆಯದಾಗಿ ಒಂದೇ ಒಂದು ಮಾತು ಹೇಳಿ ನನ್ನ ಈ ವರದಿಯನ್ನು ಮುಗಿಸ್ತೀನಿ. ನೇರವಾಗಿ ಹೇಳುವುದು ನಮ್ಮ ಒಳ್ಳೆಯದಕ್ಕೆ. ಮುಂದೆ ಹೊಗಳಿ ಹಿಂದೆ ತೆಗಳುವುದು ಅಪಾಯಕಾರಿ. ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಮುಂದಿನ ವರ್ಷ 17ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಹೊಸ ಚಿಂತನೆಗಳೊಂದಿಗೆ ಎಲ್ಲರೂ ಸೇರಿ ಮತ್ತೆ ಸಂಭ್ರಮಿಸೋಣ.